ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾನಿವತ್ತು ರೋಸ್ ಟೀ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ರೋಸ್ ತೊಗೊಂಡಿದ್ದೀನಿ. ಆ ರೋಸನ್ನು ನೀವು ಕ್ಲೀನಾಗಿರೋದು ನೋಡಬೇಕು. ಅದು ಒಳಗಡೆ ಗೂಡೇನಾದರೂ ಇರುತ್ತೆ, ಹುಳಗಳು ಗೂಡು ಕಟ್ಕೊಂಡ್ಬಿಟ್ಟಿರುತ್ತೆ. ಅದನ್ನು ಕ್ಲೀನಾಗಿ ನೋಡಿಕೊಂಡು ಅದು ದಳಗಳನ್ನೆಲ್ಲ ಬಿಡಿಸ್ಕೊಬೇಕು. ಪ್ರತಿಯೊಂದು ದಳನೂ ನೋಡಿ ಚೆಕ್ ಮಾಡ್ಕೊಳ್ರಿ. ಸಣ್ಣ ಸಣ್ಣ ಹುಳುಗಳಿರ್ತವೆ. ಒಂದೊಂದೇ ದಳ ನೋಡಿ ಬಿಡಿಸ್ಕೊಂಡು ಒಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ರಿ. ಅದನ್ನು ಅದು ಹುಳುಗಳು ಜೇಡ ಆ ಥರದ ಹುಳಗಳು ಇರ್ತವೆ ಫ್ರೆಂಡ್ಸ್. ಅದನ್ನು ನೋಡಿ ಕ್ಲೀನ್ ಮಾಡ್ಕೊಂಬಿಡಿ. ಒಂದು ಸರಿ ಎಲ್ಲ ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ನೀರು ಹಾಕ್ಕೊಂಡು ಅದನ್ನು ತೊಳ್ಕೊಂಬಿಡ್ರಿ. ಅದು ಹುಳ ಏನಾದರೂ ಇದ್ದರೆ ನೀರಲ್ಲೂ ತೇಲೋದು ಕಾಣಿಸುತ್ತೆ. ನಾನಿವಾಗ ಅದನ್ನು ತೊಳ್ಕೊಂಡಿದ್ದೀನಿ. ಫ್ರೆಶ್ ಆಗಿದ್ದರೆ ಚೆನ್ನಾಗಿರುತ್ತೆ, ಸ್ವಲ್ಪ ಹೂವು ಒಣಗಿದ್ರೆ ಒಗರು ಬರುತ್ತೆ. ನಾವು ನಮ್ಮ ಮನೇಲೇ ಗಿಡದಲ್ಲಿ ಬೆಳೀತಾವಲ್ಲ, ಹಾಗಾಗಿ ಫ್ರೆಶ್ ಹೂವನ್ನೇ ತೊಗೊಂಡಿದ್ದೀನಿ. ನಾನು ದೇವ್ರ ಮೇಲೆ ಇಟ್ಟಿದ್ದು ವೇಸ್ಟ್ ಮಾಡೋಲ್ಲ. ಡೈಲಿ ಒಂದೊಂದು ತೆಗಿತೀವಲ್ಲ, ಡೈಲಿ ನಾನು ನನ್ನ ಮಗಳು ಯಾರಾದ್ರಾಗಲಿ ಕುಡಿತೀವಿ ಫ್ರೆಂಡ್ಸ್. ಈ ಥರ ಲೋಟಕ್ಕೆ ಹಾಕ್ಕೊಂಬಿಡ್ರಿ. ಸ್ಟವ್ ಮೇಲೆ ನೀರಿಟ್ಟಿದ್ದೆ, ನೀರು ಕಾಯ್ದಿದೆ. ಈಗ ಆ ನೀರು ಹಾಕ್ಕೊಂಡ್ರೆ ಬಿಸಿ ಬಿಸಿ ನೀರು ಹಾಕ್ಬಿಟ್ಟು ಬಿಟ್ಬಿಡಿ. ಒಂದು ಅರ್ಧ ಗಂಟೆ, ಒನ್ ಅವರು ಎಷ್ಟೊತ್ತು ಬೇಕಾದರೂ ಬಿಡ್ಬೋದು. ಅದು ಪೆಟಲ್ಸ್ ಎಲ್ಲ ಮುಳುಗಿಸಿ ಅದನ್ನು ನೀರಲ್ಲಿ ನೆನ್ಕೊಳಕ್ಕೆ ಬಿಟ್ಬಿಡ್ರಿ. ನೋಡಿರಿ, ನಾನೊಂದು ಅರ್ಧ ಗಂಟೆ ಬಿಟ್ಟಿದ್ದೆ. ಅಷ್ಟರಲ್ಲಿ ಇಷ್ಟು ಅದು ಕಲರು ಮತ್ತು ಅದ್ರ ನ್ಯೂಟ್ರಿಯೆಂಟ್ಸ್ ಎಲ್ಲ ಬಿಟ್ಕೊಂಡಿದೆ ಅದು ನೀರಲ್ಲಿ. ಇವಾಗ ಅದನ್ನೆಲ್ಲ ನೀಟಾಗಿ ತೆಗ್ದಾಕ್ಬಿಡೋಣ. ನೋಡಿ, ಇವಾಗ ಈ ಥರ ಕಾಣಿಸುತ್ತೆ. ಅದಕ್ಕೆ ನಾನೀಗ ಒಂದು ಸ್ಪೂನು ನಿಂಬೆಹಣ್ಣು ಜ್ಯೂಸ್ ಹಾಕ್ಕೊತಾ ಇದ್ದೀನಿ, ಮತ್ತು ಜೇನುತುಪ್ಪ ಹಾಕ್ಕೊತಾ ಇದ್ದೀನಿ. ನಿಮ್ಮ ಟೇಸ್ಟು, ನೀವು ಉಪ್ಪು ಮತ್ತು ಮೆಣಸು ಪುಡಿ ಆದರೂ ಹಾಕ್ಕೊಬೋದು. ನಿಂಬೆಹಣ್ಣು ಜೇನುತುಪ್ಪ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನಾವು ಗ್ರೀನ್ ಟೀ ಕುಡಿತೀವಲ್ಲ, ಇದು ಅದೇ ಥರ ಕೆಲಸ ಮಾಡುತ್ತೆ. ಬಾಡಿ ಡಿಟಾಕ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ನೀವು ಮಾಡ್ಕೊಂಡು ಕುಡೀರಿ ಮತ್ತು ಇದರ ಬೆನಿಫಿಟ್ಸ್ನ ನನಗೆ ಹೇಳಿ.